ಯಾರಿದ್ದಾರೋ ಅಂಥವರಿಗೆ ಕಥಾಶ್ರವಣ ಮಾಡುವುದರಿಂದ ಉದ್ಧಾರವಾಗ್ತದೆ. ಆದರೆ ಪಶ್ಚಾತ್ತಾಪವಾಗಿರಬೇಕು. ಪಾಪವನ್ನು ಮಾಡ್ತಾ ಮಾಡ್ತಾ ಒಂದು ಸಲ ಕಥಾಶ್ರವಣ ಮಾಡೋದು, ಮತ್ತೆ ಪಾಪ ಮಾಡೋದು, ಮತ್ತೆ ಸಪ್ತಾಹ ಶ್ರವಣ ಮಾಡೋದು, ಹೀಗೆ ಮಾಡಿದರಲ್ಲ. ಪಾಪ ಮಾಡಿದ್ದಕ್ಕೆ ಪಶ್ಚಾತ್ತಾಪವಾಗಬೇಕು. ಇನ್ನು ಮುಂದೆ ಇಂತಹ ಪಾಪಕೃತ್ಯಗಳನ್ನು ನಾನು ಮಾಡಬಾರದು ಅಂತನ್ನುವ ದಾರ್ಢ್ಯ ಮನಸ್ಸಿನಲ್ಲಿ ಬಂದಿರಬೇಕು. ಮನಸ್ಸಿಗೆ ಬಹಳ ದುಃಖವಾಗಿರಬೇಕು. ಆ ದುಃಖ ಆಗಿ ಪಶ್ಚಾತ್ತಾಪವಾಗಿ ಯಾವ ವ್ಯಕ್ತಿ ಶ್ರವಣ ಮಾಡ್ತಾನೆ ಅವನಿಗೆ ಉದ್ಧಾರವಾಗ್ತದೆ ಅಂತನ್ನೋದಕ್ಕೆ ಒಂದು ಕಥೆಯನ್ನು ಹೇಳ್ತಾರೆ. ಆತ್ಮದೇವ ಎಂಬ ಒಬ್ಬ ಬ್ರಾಹ್ಮಣ, ಬಹಳ ಸಜ್ಜನ, ಪರಮಸಾತ್ವಿಕ, ತನ್ನ ವರ್ಣಾಶ್ರಮೋಚಿತ ಧರ್ಮಗಳಲ್ಲಿ ನಿಷ್ಠನಾದ ವ್ಯಕ್ತಿ. ಆತ್ಮನನ್ನೇ ದೇವ ಅಂತ ಭಾವಿಸಿದವ. ಆತ್ಮ ಅಂದರೆ ಸ್ವಾಮಿ, ಸರ್ವರಿಗೂ ಸ್ವಾಮಿಯಾದ ಭಗವಂತನೇ ನನಗೆ ದೇವ ಎಂಬ ಚಿಂತನೆಯನ್ನು ಅಖಂಡವಾಗಿ ಮಾಡುವಂತಹ ಸಜ್ಜನ ಅವನು. ಈ ಚಿಂತನೆ ಯಾವಾಗಲೂ ಇರಬೇಕು ಎಲ್ಲ ಸಾಧಕರಿಗೆ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ಮಮ ಸ್ವಾಮಿ ಹರಿರ್ನಿತ್ಯಂ ಸರ್ವಸ್ಯ ಪತಿರೇವಚ. ಇನ್ನೇನು ಮರೆತರೂ ಅಡ್ಡಿ ಇಲ್ಲ. ದೇವರ ಬಗ್ಗೆ ನೀವು ಬಹಳ ಕೇಳ್ತೀರಿ ಪುರಾಣದೊಳಗೆ, ದೇವರ ಬಗ್ಗೆ ಸಾಕಷ್ಟು ಚಿಂತನೆ ಮಾಡ್ತೀರಿ, ಓದ್ತೀರಿ, ಎಲ್ಲವೂ ಇರ್ತದೆ. ಆದರೆ ಎಲ್ಲ ಹೊತ್ತಿಗೆ ನೆನಪಾಗುವುದಿಲ್ಲ, ಅದು ನಮ್ಮ ಯೋಗ್ಯತೆ ಅಲ್ಲ ಅದು. ಹಾಗಾದರೆ ಜ್ವರ ಬರಲಿ, ರೋಗ ಆಗಲಿ, ಓಡಾಡ್ತಾ ಇರಲಿ, ನಿಲ್ಲಲಿ, ಕೂಡಲಿ, ಏನೇ ಮಾಡಲಿ, ಎಲ್ಲ ಹೊತ್ತಿಗೂ ನಾವು ನೆನೆಸಲೇಬೇಕಾದ, ತಿಳಿಯಲೇಬೇಕಾದ, ಸ್ಮರಣೆ ಮಾಡಲೇಬೇಕಾದ ತತ್ವ ಏನು? ಆ ತತ್ವದ ಚಿಂತನೆ ಮಾಡದೇ ಇದ್ದರೆ ಬದುಕಿದ್ದು ವ್ಯರ್ಥ ಒಂದೇ ಮಾತಿನೊಳಗೆ ಎಂಬುದಾಗಿ ಶ್ರೀಮದ್ ಆಚಾರ್ಯರು ಹೇಳ್ತಾರೆ. ವೇದವ್ಯಾಸದೇವರು ಸೂತ್ರದಲ್ಲಿ ಹೇಳುವ ಮಾತದು. ಏನು? ದೇವರು ಆತ್ಮ, ನನಗೆ ಸ್ವಾಮಿ, ನನ್ನೊಳಗಿದ್ದು ನನ್ನಿಂದ ಆಗುವ ಎಲ್ಲ ಕೆಲಸವನ್ನು ಮಾಡಿಸುವವನು ಭಗವಂತ. ಮಾತ್ರವಲ್ಲ, ಸಕಲ ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ಜೀವರಾಶಿಯಿಂದಲೂ ಎಲ್ಲ ಕಾರ್ಯಗಳನ್ನು ಮಾಡಿಸುವವನು ಪರಮಾತ್ಮ. ಮಮ ಸ್ವಾಮಿ ಸರ್ವಸ್ವಾಮಿ ಎಂಬ ಎರಡು ತತ್ವಗಳನ್ನು ಅಖಂಡವಾಗಿ ಚಿಂತನೆ ಮಾಡಬೇಕಂತೆ. ಜೊತೆಗೆ ಭಗವಂತ ಗುಣಪರಿಪೂರ್ಣನಾಗಿದ್ದಾನೆ ಎಂಬುದನ್ನು ಚಿಂತನೆ ಮಾಡಬೇಕು. ಅದನ್ನು ಯಾವಾಗಲೂ ಚಿಂತನೆ ಮಾಡ್ತಾ ಆ ಆತ್ಮನಾದ ಸ್ವಾಮಿಯಾದ ಪರಮಾತ್ಮನನ್ನೇ ದೇವ ಅಂತ ಭಾವಿಸುವ ಆತ್ಮದೇವ ಅವನು ಊರಲ್ಲಿದ್ದಾನೆ. ಶ್ರೇಷ್ಠಳಾಗಿರತಕ್ಕಂತಹ ಸುಂದರಳಾದ ಒಬ್ಬ ಹೆಂಡತಿಯನ್ನು ಪಡೆದಿದ್ದಾನೆ. ಸುಂದರಳಾಗಿದ್ದರೂ ಕೂಡ ಮಹಾಕ್ರೂರಿಯಾದವಳು. ಬರೀ ಊರಿನ ಸುದ್ದಿಯನ್ನು ಮಾತಾಡ್ತಾ ಅಲ್ಲಿ ಇಲ್ಲಿ ಕಾರಭಾರ ಮಾಡ್ತಾ ಓಡಾಡುವಂಥವಳು. ಬಹಳ ಮಾತನಾಡುವ ಸ್ವಭಾವ, ಜಗಳದೊಳಗೆ ಆಸಕ್ತಿ, ಹೇಗೋ ಜೀವನವನ್ನು ನಡೆಸ್ತಾ ಇದ್ದಾನೆ. ಆದರೆ ಹೆಂಡತಿ ವ್ಯರ್ಥ ಹರಟೆ ಹೊಡೆದು ಊರು ಸಾಬರಿ ಮಾಡ್ತಾಳೆ, ಅನ್ನುವುದಕ್ಕಿಂತಲೂ ಮಕ್ಕಳಿಲ್ಲ ಅನ್ನುವ ಚಿಂತೆ ಇವನಿಗೆ ಬಹಳ ದೊಡ್ಡದಾಗಿತ್ತು. ಅವಳು ಹೇಗೇ ಇರಲಿ, ಮನೆಗೊಬ್ಬ ಮಗ ಇದ್ದರೆ ಕುಲ ಉದ್ಧಾರ ಮಾಡುವುದಕ್ಕೆ ಎಲ್ಲವನ್ನೂ ಮರೆಯಬಹುದಾಗಿತ್ತು. ಅದಕ್ಕಾಗಿ ಬಹಳ ಚಿಂತೆ ಮಾಡ್ತಾ ಮಾಡ್ತಾ ಹೀಗೆ ಹೊರಟಿದ್ದಾನೆ. ಒಂದು ಕಡೆಗೆ ನೀರಡಿಕೆಯಾಗಿದೆ, ಯಾವುದೋ ಸರೋವರದಲ್ಲಿ ನೀರು ಕುಡಿದಿದ್ದಾನೆ. ಅಲ್ಲಿಯೇ ಗಿಡದ ಕೆಳಗೆ ವಿಶ್ರಾಂತಿ ತೆಗೆದುಕೊಂಡ. ಇನ್ನೊಬ್ಬ ಸನ್ಯಾಸಿಯಲ್ಲಿ ಬಂದಿದ್ದಾರೆ, ಅವರು ಅಲ್ಲಿ ಸ್ನಾನ ಮಾಡಿದ್ದಾರೆ, ಅವರು ಬಿಸಿಲಿನೊಳಗೆ ನೀರು ಕುಡಿದಿದ್ದಾರೆ. ನೀರು ಕುಡಿದಾಗಿ ಇವನನ್ನು ನೋಡ್ತಾರೆ, ಇವನು ಬಹಳ ದುಃಖದಿಂದ ಒದ್ದಾಡ್ತಾ ಇದ್ದಾನೆ. ಯಾಕೆ ಇಷ್ಟು ದುಃಖ ಪಡ್ತಾ ಇದ್ದಿ, ಏನಾಗಿದೆ ಅಂತ ಕೇಳಿದ. ನನ್ನಲ್ಲಿ ಇದ್ದ ಹಣ, ಇದ್ದ ಸಂಪತ್ತು ಎಲ್ಲವನ್ನೂ ನಾನು ಖರ್ಚು ಮಾಡಿ ಸಾಕಷ್ಟು ದಾನ ಮಾಡಿದೆ, ಬೇಕಾದಷ್ಟು ಧರ್ಮ ಮಾಡಿದೆ, ಯಜ್ಞ ಮಾಡಿದೆ, ಮಕ್ಕಳಾಗಬೇಕು ಅಂತ. ಏನಾದರೂ ಮಕ್ಕಳಾಗ್ತಾ ಇಲ್ಲ, ನನಗೆ ಬಹಳ ದುಃಖವಾಗಿದೆ. ನನ್ನದು ಎಷ್ಟು ದುರ್ಭಾಗ್ಯ ಅಂದರೆ ನನಗೆ ಮಕ್ಕಳಾಗಿಲ್ಲ ಬಿಡಲಿ, ನಮ್ಮ ಮನೆಯೊಳಗೆ ಆಕಳ ಇದ್ದರೆ ಆ ಆಕಳಿಗೂ ಕರು ಹುಟ್ಟುತ್ತಾ ಇಲ್ಲ, ಬೀಜ ಬಿತ್ತಿದ್ರೆ ಗಿಡ ಬೆಳೀತಾ ಇಲ್ಲ, ಹಣ್ಣು ತಿನ್ನಬೇಕು ಅಂತ ತಂದರೆ ಒಣಗಿ ಹೋಗ್ತದೆ ಮನೆಗೆ ತಂದರೆ. ಈ ಪರಿಸ್ಥಿತಿ ಇದೆ, ನಾನೇನು ಪಾಪ ಮಾಡಿರಬೇಕು, ಯಾಕೆ ಹೀಗಾಗ್ತಾ ಇದೆ, ಹೀಗಿದ್ರೆ ನಾನು ಬದುಕೇನು ಪ್ರಯೋಜನ, ಹಾಗಾದರೆ ನಾನು ಸಾಯಬೇಕು ಅಂತ ನಿರ್ಣಯ ಮಾಡಿದ್ದೇನೆ. ಇಲ್ಲ, ನಾನು ಬದುಕಬೇಕಾದ್ರೆ ನನಗೆ ಶ್ರೇಷ್ಠವಾದಂತಹ ಮಗನಾಗುವಂತೆ ನೀವು ಅನುಗ್ರಹ ಮಾಡಬೇಕು ಅಂತ ಆ ಸನ್ಯಾಸಿಗಳಿಗೆ ಗಟ್ಟಿಯಾಗಿ ಕಾಲಿಗೆ ಬಿದ್ದು ಪ್ರಾರ್ಥನೆ ಮಾಡ್ತಾ ಇದ್ದ. ಅವರು ನೋಡಿದರು, ವಿಚಾರ ಮಾಡಿದರು, ಇವನ ಹಣೆ ಬರಹದಲ್ಲಿ ಮಕ್ಕಳಾಗುವುದು ಉಂಟೋ ಇಲ್ಲವೋ ಅಂತ. ಜ್ಞಾನದೃಷ್ಟಿಯಿಂದ ನೋಡ್ತಾರೆ, ಇವನಿಗೆ ಇನ್ನು 7 ಜನ್ಮದವರೆಗೆ ಮಕ್ಕಳಾಗೋದಿಲ್ಲ ಅಂತ ಅವರು ಖಾತ್ರಿ ಮಾಡಿದರು. ಹೇಳಿಬಿಟ್ರು ಅವನಿಗೆ, ನೀನು ಒದ್ದಾಡಬೇಡ, ಇನ್ನು 7 ಜನ್ಮ ನಿನಗೆ ಮಕ್ಕಳಿಲ್ಲ, ನೀನು ಹೀಗೆ ಹುಟ್ಟಿ ಸಾಯಬೇಕಷ್ಟೆ, ನೀನು ಮಗನಾಗಿ 7 ಸಲ ಹುಟ್ಟಿ ಸಾಯಬೇಕೇ ಹೊರತು ನಿನಗೇನು ಮಕ್ಕಳಾಗುವುದಿಲ್ಲ. ಆ ಚಿಂತೆಯನ್ನು ಬಿಡು, ಸಾಧನೆ ಮಾಡು. ಮತ್ತು ನಾನೇನು ಮಾಡಲಿ, ನನ್ನ ಬೆನ್ನು ಹತ್ತು, ಸನ್ಯಾಸ ಕೊಡ್ತೇನೆ, ಆಶ್ರಮ ತಗೋ, ನೀನು ಒಂದು ಶಾಟಿ ಉಟ್ಕೊಂಡು ಕಮಂಡಲ ತಗೊಂಡು ಬೆನ್ನು ಹತ್ತು ಅಷ್ಟೇ, ಬೇರೆ ಏನು ಕೆಲಸ ಮಾಡ್ತೀವಿ, ಬೇರೆ ಉಪಾಯವಿಲ್ಲ ಅಂತ ಹೇಳಿದರು. ಮಕ್ಕಳಾಗದೇ ಇರುವುದಕ್ಕೆ ಕಾರಣ ಏನು ಅಂತ ಮಹಾಭಾರತ ಹೇಳ್ತದೆ. ಪಾಪ ಮಾಡಿದ ವ್ಯಕ್ತಿಗಳಿಗೆ ಈ ರೀತಿಯಾಗಿ ದುಃಖವನ್ನು ಅನುಭವಿಸುವ ಸಂದರ್ಭ ಬರ್ತದೆ. ಯಾರೇನು ಮಾಡಿರ್ತಾರೆ ಅಂತ ಗೊತ್ತಿಲ್ಲ, ಅಂತೂ ಏನೋ ಒಂದು ಪಾಪ ಮಾಡಿರ್ತಾರೆ. ಹೀಗಾಗಿ ಮಕ್ಕಳಾಗುವುದು ಪಾಪದ, ಮಕ್ಕಳಾಗದೇ ಇರುವುದು ಪಾಪದ ಫಲ ಎಂಬುದಾಗಿ ರುದ್ರದೇವರು ತಿಳಿಸ್ತಾರೆ. ಯಾರು ಬಾಲಕರನ್ನು ಹಿಂಸೆ ಮಾಡ್ತಾರೆ, ಘ್ನಂತಿ ಬಾಲಾಂಶ್ಚ ಭುಂಜಂತೆ ಮೃಗಾಣಾಂ ಪಕ್ಷಿಣಾಮಪಿ. ಕೆಲವರಿಗೆ ಬಾಲಕರನ್ನು ಹಿಂಸೆ ಮಾಡುವ ಸ್ವಭಾವ ಇರ್ತದೆ. ಹೊಡಿತಾರೆ, ಬಡಿತಾರೆ, ಕೊಲ್ತಾರೆ ವಿಷ ಹಾಕಿ, ಅಥವಾ ಪಕ್ಷಿಗಳ, ಮೃಗಗಳ ಬಾಲಕ ಕರುಗಳನ್ನು ಅಥವಾ ಸಣ್ಣ ಸಣ್ಣ ಪಕ್ಷಿಗಳನ್ನು ಹಿಂಸೆ ಮಾಡಿ ತಿಂತಾರೆ.
ಪಕ್ಷಿಗಳ ಮಕ್ಕಳನ್ನು ಯಾರು ತಿಂತಾರೆ, ಮರಿಗಳನ್ನು ತಿಂತಾರೆ, ಅಥವಾ ಪಶುಗಳ ಕರುಗಳನ್ನು ಮರಿಗಳನ್ನು ಯಾರು ತಿಂತಾರೆ, ಮನುಷ್ಯರ ಮಕ್ಕಳನ್ನು ವಿಷ ಹಾಕಿ ಸಾಯಿಸ್ತಾರೆ, ಅಂಥವರಿಗೆ ಮಕ್ಕಳಾಗುವುದಿಲ್ಲ. ಇಷ್ಟು ಮಾತ್ರವಲ್ಲ, ಗುರುವಿದ್ವೇಷಿಣಶ್ಚೈವ ಪರಪುತ್ರಾಭ್ಯಸೂಯಕಾಹ. ಗುರುದ್ವೇಷ ಯಾರು ಮಾಡ್ತಾರೆ, ಅಥವಾ ಇನ್ನೊಬ್ಬರ ಮಕ್ಕಳು ಬುದ್ಧಿವಂತರಾದರೆ, ಶ್ರೀಮಂತರಾದರೆ, ದೊಡ್ಡವರಾದರೆ ಅವರ ಮೇಲೆ ಅಸೂಯೆ ಮಾಡ್ತಾರೆ, ಅಂಥವರಿಗೂ ಮಕ್ಕಳಾಗುವುದಿಲ್ಲ. ಮಕ್ಕಳನ್ನು ನೋಡಿ ಪ್ರೀತಿಸುವುದನ್ನು ಕಲಿ, ಮಕ್ಕಳನ್ನು ದ್ವೇಷ ಮಾಡಬೇಡ, ಮಕ್ಕಳ ಮೇಲೆ ಅಸೂಯೆ ಮಾಡಬೇಡ. ಮಕ್ಕಳನ್ನು ಕಂಡರೆ ನೀನು ಅಸೂಯೆ ಮಾಡಿದರೆ ನಿನಗೇ ಮಕ್ಕಳಾಗೋದಿಲ್ಲ, ಎಚ್ಚರವಿರಲಿ ಅಂತ ಮಹಾಭಾರತ ಹೇಳ್ತದೆ. ಗುರುವಿದ್ವೇಷಿಣಶ್ಚೈವ ಪರಪುತ್ರಾಭ್ಯಸೂಯಕಾಃ ಪಿತೃಪೂಜಾಂ ನ ಕುರ್ವಂತಿ ಯಥೋಕ್ತಾಂಚ ಅಷ್ಟಕಾದಿಭಿಃ. ಯಾರು ಶ್ರಾದ್ದವನ್ನು ಚೆನ್ನಾಗಿ ಮಾಡೋದಿಲ್ಲ, ತಾನು ಮಗನಾಗಿ ಹುಟ್ಟುವುದಕ್ಕೆ ಕಾರಣರಾದ ತಂದೆ ತಾಯಿಗಳು, ಅವರ ತಂದೆ ತಾಯಿಗಳು ಅವರ ಪ್ರೀತ್ಯರ್ಥವಾಗಿ ಅವರ ಉದ್ಧಾರಕ್ಕಾಗಿ ಮಾಡಬೇಕಾದ ಶ್ರಾದ್ದಾದಿ ಕರ್ಮಗಳನ್ನು ಚೆನ್ನಾಗಿ ಮಾಡದೇ ಇದ್ದರೆ ತನಗೆ ಮಕ್ಕಳೇ ಆಗುವುದಿಲ್ಲ. ತಾನು ಮಗನಾಗುವುದಕ್ಕೆ ಕಾರಣರಾದವರನ್ನು ಮರೆತರೆ ತನಗೆ ಮಕ್ಕಳೇ ಆಗುವುದಿಲ್ಲ. ಗುರುವಿದ್ವೇಷಿಣಶ್ಚೈವ ಪಿತೃಪೂಜಾಂ ನ ಕುರುವಂತಿ ಯಥೋಕ್ತಾಂಚ ಅಷ್ಟಕಾದಿಭಿ. ಬಹಳ ಹೇಳಿದ್ದಾರೆ. ವರ್ಷಕ್ಕೆ ಎಷ್ಟು ಶ್ರಾದ್ದ? ಎರಡು ಮಾಡ್ತೀರಿ, ಒಂದು ಪಕ್ಷಮಾಸರೊಳಗೆ ಕಾಲಶ್ರಾದ್ದ ಒಂದು. ಆದರೆ ಹೇಳಿದ್ದು ಬಹಳ ಇದೆ. ಅಷ್ಟು ಮಾಡಲಿಕ್ಕಾಗದೇ ಇದ್ದರೂ ಎರಡಾದರೂ ಚೆನ್ನಾಗಿ ಮಾಡ್ರಿ ಅಂತ ಹೇಳೋದಕ್ಕೆ ಹೇಳ್ತೇನೆ. ಎಷ್ಟು ಮಾಡಬೇಕು ಗೊತ್ತಾ? 96 ಶ್ರಾದ್ದಗಳಿವೆ ವರ್ಷಕ್ಕೆ ಮಾಡಬೇಕಾದದ್ದು, ಷಣ್ಣವತಿ ಶ್ರಾದ್ದಗಳು. 96 ಶ್ರಾದ್ದಗಳನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಅಷ್ಟಂತೂ ಮಾಡಲಿಕ್ಕೆ ಆಗೋದಿಲ್ಲ. ಕನಿಷ್ಠ ಮಾಡೋ ಎರಡು ಶ್ರಾದ್ದಗಳನ್ನಾದರೂ ಚೆನ್ನಾಗಿ ಶ್ರಾದ್ದ ಮಾಡಬೇಕು, ತರ್ಪಣಾದಿಗಳನ್ನು ಸರಿಯಾಗಿ ಕೊಡಬೇಕು ಶ್ರದ್ಧೆಯಿಂದ, ಭಕ್ತಿಯಿಂದ. ಅದನ್ನು ಮಾಡದೇ ಇದ್ದರೆ ಪಿತೃಪೂಜಾಂ ನ ಕುರುವಂತಿ ಯಥೋಕ್ತಾಂಚ ಅಷ್ಟಕಾದಿಭಿಹಿ. ಅಂಥವರಿಗೆ ಏವಂ ಯುಕ್ತ ಸಮಾಚಾರಾ ಪುನರ್ಜನ್ಮನಿ ಶೋಭನೆ ನಿರಪತ್ಯಾಹ ಭವಂತಿತೆ. ಅವರಿಗೆ ಮಕ್ಕಳಾಗೋದಿಲ್ಲ, ಅಥವಾ ಮಕ್ಕಳಾದರೂ ಮಕ್ಕಳಿಂದ ಸುಖ ಸಿಗೋದಿಲ್ಲ. ಪುತ್ರ ಶೋಕಯುತಾಶ್ಚಾಪಿ ಭವಂತ್ಯೇವ ನ ಸಂಶಯ. ಮಕ್ಕಳಾದರೂ ಇರೋದಿಲ್ಲ, ಇದ್ದರೂ ದುಷ್ಟ ಮಕ್ಕಳಾಗ್ತಾರೆ, ಅಂತೂ ಪುತ್ರರಿಂದ ಶೋಕ ಇರ್ತದೆ. ಇದು ಮಹಾಭಾರತ ಹೇಳುವ ಮಾತು. ಅದನ್ನು ನೋಡ್ತಾರೆ ಇವರು ಯತಿಗಳು. ಇವನ ಮುಖದ ಮೇಲೆ ನೋಡಿದರು, ಇವನ ಭವಿಷ್ಯ ಕಂಡರು. ಇನ್ನು 7 ಜನ್ಮ ಮಕ್ಕಳಾಗದೇ ಇರುವುದಕ್ಕೆ ಎಷ್ಟು ಪಾಪ ಬೇಕೋ ಅಷ್ಟು ಪಾಪಗಳು ನಿನ್ನ ಹಣೆಯ ಮೇಲೆ ಬರೆದಿದೆಯಪ್ಪ, ನೀನು ಸನ್ಯಾಸ ತೆಗೆದುಕೋ ಅಂದರು. ಅವನಂದ, ಈ ಗೃಹಸ್ಥಾಶ್ರಮದ ಸುಖ ನಿಮಗೇನು ಗೊತ್ತು ಅಂದ. ಗೃಹಸ್ಥ ಸರಸೋ ಲೋಕೆ ಪುತ್ರಪೌತ್ರ ಸಮನ್ವಿತಃ. ನಾನು ಸನ್ಯಾಸವನ್ನು ತೆಗೆದುಕೊಳ್ಳೋದಕ್ಕೆ ತಯಾರಿಲ್ಲ. ಸನ್ಯಾಸ ಶುಷ್ಕ ಏವಹಿ, ಇದು ಬಹಳ ಶುಷ್ಕ, ಒಣ ಸನ್ಯಾಸ ತೆಗೆದುಕೊಂಡು ಮಾಡೋದೇನು ನನಗೆ? ನನಗೆ ಗೃಹಸ್ಥನಾಗಬೇಕು ಅಂತ ಅಪೇಕ್ಷೆ ಇದೆ, ನೀವು ಅನುಗ್ರಹ ಮಾಡಲೇಬೇಕು.
ಆಗ ಅವರು ಉಪದೇಶ ಮಾಡ್ತಾರೆ, ಚಿತ್ರಕೇತು ಅಂತ ರಾಜ ಇದ್ದ, ಹೀಗೆ ಮಗನಾಗೋ ಯೋಗ್ಯತೆ ನಿನಗಿಲ್ಲ ಅಂತ ಆಂಗಿರಸರು ಹೇಳಿದರೂ ಕೇಳಲಿಲ್ಲ, ಹಠ ಮಾಡಿದ. ಮಗನಾಗುವಂತೆ ಅವರು ಅನುಗ್ರಹ ಮಾಡಿದರು. ಅವರ ಮಾತು ಕೇಳಿ ದೇವರು ಅನುಗ್ರಹ ಮಾಡಿ ಮಗನನ್ನು ಕೊಟ್ಟ. ಆದರೆ ಅವನಿಗೆ ಅನುಭವಿಸೋ ಯೋಗ್ಯತೆ ಇರಲಿಲ್ಲ. ಹುಟ್ಟಿದ ಎರಡನೇ ಕ್ಷಣಕ್ಕೆ ಯಾವ ಹೆಂಡತಿಯಲ್ಲಿ ಮಗ ಹುಟ್ಟಿದ್ದ ಅವಳ ಮೇಲಿನ ದ್ವೇಷದಿಂದ ಸವತಿಯರೆಲ್ಲ ವಿಷ ಹಾಕಿ ಕೊಂದು ಬಿಡ್ತಾರೆ. ಇವನಿನ್ನೂ ಸಿಹಿ ಹಂಚುತ್ತಾ ಇದ್ದಾನೆ, ಎಷ್ಟೋ ವರ್ಷದ ಮೇಲೆ ಮಗನಾಗಿದ್ದಾನೆ ಅಂತ ಸಿಹಿ ಹಂಚ್ತಾ ಹಂಚ್ತಾ ಇರುವಾಗಲೇನೆ ಮಗ ವಿಷ ತೆಗೆದುಕೊಂಡು ಸತ್ತು ಹೋದಂತಹ ಸುದ್ದಿ ಬಂದಿದೆ. ದುಃಖ ಪಡುವ ಸಂದರ್ಭ ಬಂತು. ಹಾಗಾಗ್ತದೆ, ಅದನ್ನೆಲ್ಲ ಅಪೇಕ್ಷೆ ಪಡುವುದು ಸರಿಯಲ್ಲ ಅಂತ ಬೇಕಾದಷ್ಟು ಹೇಳ್ತಾರೆ. ಕೊನೆಗೂ ಕೇಳೋದಿಲ್ಲ. ಒಂದು ಹಣ್ಣು ಕೊಡ್ತಾರೆ, ಈ ಹಣ್ಣನ್ನು ನಿನ್ನ ಹೆಂಡತಿಗೆ ಕೊಡು, ಇದನ್ನು ತಿಂದರೆ ಅವಳಿಗೆ ಅವಶ್ಯವಾಗಿ ಮಕ್ಕಳಾಗ್ತಾರೆ. ಒಂದು ವರ್ಷದವರೆಗೆ ಒಂದೇ ಹೊತ್ತು ಊಟ ಮಾಡಬೇಕು, ಸುಳ್ಳು ಮಾತಾಡಬಾರದು, ಶುದ್ಧವಾದ ಮಡಿಯಲ್ಲಿರಬೇಕು, ಯಾರ ಮೇಲೂ ದ್ವೇಷ ಮಾಡಬಾರದು, ಎಲ್ಲರ ಮೇಲೆ ದಯಾ ಪ್ರೀತಿಯನ್ನು ಮಾಡ್ತಾ ಇರಬೇಕು. ಈ ವ್ರತವನ್ನು ಒಂದು ವರ್ಷದವರೆಗೆ ಪರಿಪಾಲನೆ ಮಾಡಿದರೆ ನಿನ್ನ ಹೆಂಡತಿಗೆ ಮಕ್ಕಳಾಗ್ತಾರೆ ಅಂತ ಒಂದು ಹಣ್ಣು ಕೊಡ್ತಾರೆ. ನೋಡಿ, ಯಾವುದೇ ಒಂದು ಇವತ್ತಿನ ಜನರಿಗೆಲ್ಲ ಫಲ ಬೇಕು, ನಿಯಮ ಅನುಷ್ಠಾನ ಮಾಡೋದು ಬೇಡ. ಅದರ ಸಂಕೇತ ಇದರೊಳಗಿದೆ. ಮಕ್ಕಳಾಗಬೇಕು, ಫಲ ಕೊಡಿ, ಮಂತ್ರಾಕ್ಷತೆ ಕೊಡಿ. ಆದರೆ ಅದರ ಜೊತೆಗೆ ಮಾಡಬೇಕಾದ ಅನುಷ್ಠಾನ ಅದನ್ನು ಬಹಳ ಹೇಳಬೇಡಿ. ನೀವೇನು ಅನುಷ್ಠಾನ ಮಾಡ್ತೀರೋ ಮಾಡಿ ಮಾಡಿ ನಮಗೆ ಫಲ ಕೊಡಿ, ಮತ್ತೆ ನಮಗೆ ಅನುಷ್ಠಾನ ಮಾಡಲಿಕ್ಕೆ ಹೇಳುವುದು ಬೇಡ ಅಂತ ಆ ಯತಿಗಳಂತಾರೆ. ಹಾಗಲ್ಲ, ನೀನು ಅನುಷ್ಠಾನ ಮಾಡಬೇಕು. ಒಂದು ವರ್ಷದವರೆಗೆ ನೀನು ಸುಳ್ಳು ಮಾತಾಡಬಾರ್ದು, ದಯಾಶೀಲಳಾಗಿರಬೇಕು, ಯಾವಾಗಲೂ ಭಗವಂತನ ಸ್ಮರಣೆಯನ್ನು ಮಾಡಬೇಕು, ದಾನ ಮಾಡಬೇಕು, ಒಂದೇ ಹೊತ್ತು ಊಟ ಮಾಡಬೇಕು. ಈ ನಿಯಮವನ್ನು ಪರಿಪಾಲನೆ ಮಾಡ್ತಾ ನೀನಿದ್ರೆ ನಾನು ಕೊಟ್ಟ ಹಣ್ಣನ್ನು ನೀನು ತಿಂದದ್ದಕ್ಕೆ ಸಾರ್ಥಕವಾಗ್ತದೆ, ಇಲ್ಲದೇ ಇದ್ದರೆ ಇಲ್ಲ. ಯಾಕೆಂದರೆ ಭಗವಂತನ ಸಂಕಲ್ಪವೇ ಆಗಿದೆ. ನಾನು ಯಾರ ಮೇಲೆ ಪ್ರೀತಿ ಮಾಡ್ತೇನೆ ಅಂತ ದೇವರು ಹೇಳಿದ್ದಾನೆ. ಏನು ಸದ್ಗುಣಗಳಿದ್ದರೆ ನಾನು ಪ್ರೀತಿ ಮಾಡ್ತೇನೆ, ಇದನ್ನು ಪರಮಾತ್ಮ ಹೇಳಿಕೊಟ್ಟಿದ್ದಾನೆ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಃ ಕರುಣ ಏವಚ ನಿರ್ಮಮೋ ನಿರಹಂಕಾರಃ. ಇಂತಹ ಸದ್ಗುಣಗಳಿದ್ದರೆ ಮಾತ್ರ ನಾನು ಅವನ ಮೇಲೆ ಪ್ರೀತಿ ಮಾಡ್ತೇನೆ ಅಂತ ದೇವರು ಹೇಳಿದ್ದಾನೆ. ಬರೀ ನೀನು ಹಣ್ಣು ತಿಂದ ಮಾತ್ರಕ್ಕೆ ದೇವರು ಹೇಗೆ ಪ್ರೀತಿ ಮಾಡ್ತಾನೆ ನಿನ್ನ ಮೇಲೆ? ಹಾಗಾದರೆ ನಿನ್ನ ಮೇಲೆ ಭಗವಂತ ಪ್ರೀತನಾದರೆ ನಿನಗೆ ಅನುಗ್ರಹ, ಪ್ರೀತನಾಗಬೇಕಾದರೆ ಈ ವ್ರತಗಳನ್ನು ಮಾಡು ಅಂತ ಹೇಳಿ ಹೆಂಡತಿ ಕೈಯಲ್ಲಿ ಕೊಡು ಅಂತ ಕೊಟ್ಟು ಕಳಿಸ್ತಾನೆ. ಹೆಂಡತಿಗೆ ಹೇಳಿದ, ಇಷ್ಟಿಷ್ಟು ವ್ರತ ಮಾಡಬೇಕು, ಈ ಹಣ್ಣು ತಿನ್ನಬೇಕು, ಉತ್ತಮ ಮಗ ಹುಟ್ಟುತ್ತಾನೆ ಅಂತ ಹೇಳಿ ಪಾಪ ಮತ್ತೆ ತನ್ನ ಕೆಲಸಕ್ಕೆ ತಾನು ಹೊರಗೆ ಹೋದ ಇವನು. ಆದರೆ ಅವಳು ವಿಚಾರ ಮಾಡ್ತಾಳೆ, ಎಂತಹ ದುಷ್ಟ ಸ್ತ್ರೀ ನೋಡವಳು, ಅನುಗ್ರಹ ಮಾಡಿದ್ದಾರೆ, ಮಗ ಆಗ್ತಾನೆ, ಕುಲದ ಉದ್ಧಾರವಾಗ್ತದೆ ಅನ್ನುವ ವಿಚಾರ ಇಲ್ಲ ಅವಳಿಗೆ. ಅದನ್ನು ಹಣ್ಣು ತಿನ್ನಬೇಕೋ ತಿನ್ನಬಾರದು ಅಂತ ವಿಚಾರ ಮಾಡಲಿಕ್ಕೆ ಶುರು ಮಾಡಿದ್ಲು.
ಇದನ್ನು ತಿಂದರೆ ಗರ್ಭಧಾರಣೆ ಮಾಡಬೇಕಾಗ್ತದೆ. ಗರ್ಭಧಾರಣೆ ಮಾಡಿ ಆ ದುಃಖವನ್ನು ಯಾರು ಅನುಭವಿಸುವವರು? ಒಂದೇ ಹೊತ್ತು ಊಟ ಮಾಡಬೇಕಂತೆ, ಅಖಂಡ ಸತ್ಯ ಮಾತಾಡಬೇಕಂತೆ. ಸತ್ರು ಅಡ್ಡಿ ಇಲ್ಲ, ಸತ್ಯ ಮಾತಾಡೋದಿಲ್ಲ ಅಲ್ಲ ಅವಳು. ಅಖಂಡ ಸತ್ಯ ಮಾತಾಡೋದು, ಏಕಭುಕ್ತ ಮಾಡೋದು, ಇಷ್ಟೆಲ್ಲ ಮಾಡಿ ಆಮೇಲೆ ಆ ಮಗುವಿನ ಪಾಲನ ಪೋಷಣ, ಅದರ ಮಲಮೂತ್ರಗಳನ್ನು ಬಳಿಯೋದು, ಇದನ್ನೆಲ್ಲ ಯಾರು ಹೇಳಿದ್ದಾರೆ? ಈಗ ಸುಖವಾಗಿದ್ದೇನಲ್ಲ, ಏನಾಗಿದೆ ನನಗೆ ಧಾಡಿ? ಹೀಗೆ ನಾನು ಇದ್ದು ಬಿಟ್ಟರೆ ಆಯಿತು, ಇದನ್ನು ತಿಂದು ಯಾರು ಕಷ್ಟಪಡಬೇಕು ಅಂತ ಅವಳು ಅದನ್ನು ತಿನ್ನಲಿಕ್ಕೆ ತಯಾರಾಗದೆ ವಿಚಾರ ಮಾಡಿ ಅಷ್ಟರೊಳಗೆ ಅವಳ ತಂಗಿ ಬರ್ತಾಳೆ. ಅವಳಿಗೆ ಮತ್ತೆ ಈ ದುಃಖವನ್ನು ಹೇಳಿದಾಗ ಅವಳಂತಾಳೆ, ನೀನೇನು ವಿಚಾರ ಮಾಡಬೇಡ, ನಾನೂ ಗರ್ಭಿಣಿ ಇದ್ದೇನೆ, ನನಗೆ ಕೂಸು ಹುಟ್ಟಿದಾಗ ನನ್ನ ಗಂಡನಿಗೆ ಸ್ವಲ್ಪ ರೊಕ್ಕ ಕೊಟ್ಬಿಡಿ ನೀನು, ನನ್ನ ಕೂಸನ್ನು ನಾನು ನಿನಗೆ ಕೊಡ್ತೇನೆ, ನೀನು 9 ತಿಂಗಳು ಗರ್ಭಿಣಿಯಂತೆ ನಾಟಕ ಮಾಡು, ನಾಟಕ ಮಾಡಿ ನನಗೇ ಕೂಸು ಹುಟ್ಟಿದೆ ಅಂತ ತೋರಿಸಿಬಿಡು, ಆಮೇಲೆ ಆ ಕೂಸನ್ನು ಬೆಳೆಸೋದು ನಾನೇ ಮನೆಯಲ್ಲಿ ಬಂದು ಹಾಲು ಕುಡಿಸಿ ಆ ಕೂಸನ್ನು ಬೆಳೆಸ್ತೇನೆ, ಮುಂದಿನ ವಿಚಾರ ಮಾಡಬೇಡ, ಆದರೆ ನೀನೇನು ಗರ್ಭಿಣಿಯಾಗಬೇಕಾಗಿಲ್ಲ, ನಿನಗೆ ಕೂಸು ಹುಟ್ಟದೇ ಇದ್ರೂ ತೊಂದರೆ ಇಲ್ಲ, ನಿಮ್ಮ ಗಂಡನಿಗೆ ಅಷ್ಟು ತಿಳಿಯೋದಿಲ್ಲ, ದಡ್ಡ ಇದ್ದಾನವನು, ಹೀಗಾಗಿ ನೀನು ಮತ್ತೆ ನನ್ನ ಕೂಸನ್ನು ತೆಗೆದುಕೋ ಅಂತ ಅವಳು ಹೇಳಿದ್ದಾಳೆ. ಅದೇ ರೀತಿಯಾಗಿ ಮಾಡಿದ್ದಾನೆ. ಹಾಗಾದರೆ ಈ ಹಣ್ಣೇನು ಮಾಡಬೇಕು? ಆ ಹಣ್ಣನ್ನು ಆಕಳಿಗೆ ತಿನ್ನಿಸಿಬಿಡು ಅಂತ ಹೇಳಿದ್ದಾಳೆ. ನೋಡ್ರಿ ದುರ್ದೈವ, ಆಕಳಿಗೂ ಕರುವಾಗಿಲ್ಲ ಅಂತ ಇವನು ದುಃಖ ಪಡ್ತಾ ಇದ್ದ. ಆ ಆಕಳಿನ ದೈವ ಹೆಂಡತಿಯ ದುರ್ದೈವ. ಆ ಹಣ್ಣನ್ನು ಒಯ್ದು ಆಕಳಿಗೆ ಹಾಕಿದ್ದಾಳೆ, ಆಕಳು ತಿಂದು ಬಿಟ್ಟಿದೆ, ಅದು ಗರ್ಭಿಣಿಯಾಗಿದೆ. ಇವಳಿಗೆ ಮಾತ್ರ ಯಥಾಪ್ರಕಾರ ತಂಗಿಯ ಮಗನನ್ನೇ ತನ್ನ ಮಗ ಅಂತ ಇವಳು ಸ್ವೀಕಾರ ಮಾಡಿದ್ದಾಳೆ, ಗಂಡನಿಗೆ ಮೋಸ ಮಾಡಿದ್ದಾಳೆ. ಆ ಮಗುವನ್ನು ಇವನು ಸ್ವೀಕಾರ ಮಾಡ್ತಾನೆ. ಆ ಕಡೆಗೆ ಆಕಳು ಶ್ರೇಷ್ಠವಾದಂತಹ ಮಗನಿಗೆ ಜನ್ಮ ಕೊಟ್ಟಿದೆ. ಪುರುಷ ಹುಟ್ಟುತ್ತಾ ಇದ್ದಾನೆ ಒಬ್ಬ ಮನುಷ್ಯ. ಆಕಳಿನಿಂದ ಕರು ಹುಟ್ಟುವುದರ ಬದಲಾಗಿ ಮೈಯೆಲ್ಲ ಶ್ರೇಷ್ಠವಾದ ಪುರುಷನ ಆಕಾರ, ಕಿವಿ ಮಾತ್ರ ಆಕಳಿನಂತಿವೆ. ಗೋಕರ್ಣ ಅಂತವನಿಗೆ ಹೆಸರಿಟ್ಟಿದ್ದಾರೆ. ಆಕಳಿನಂತೆ ಕಿವಿ ಇದೆ, ಉಳಿದದ್ದೆಲ್ಲ ಮನುಷ್ಯನ ಆಕಾರ ಇದೆ. ಇಂತಹ ವಿಚಿತ್ರವಾದ ಒಂದು ಸಂಗತಿಯಲ್ಲಿ ನಡೆದಿದೆ. ಯತಿಗಳು ಅಭಿಮಂತ್ರಣ ಮಾಡಿಕೊಟ್ಟ ಫಲ, ತಮ್ಮ ತಪಸ್ಸಿನ ಫಲವಾಗಿ ಆ ಅನುಗ್ರಹವನ್ನು ಮಾಡಿದ್ದಾರೆ. ಹೀಗಾಗಿ ಆ ಯತಿಗಳ ತಪಸ್ಸಿನ ಫಲದಿಂದ, ಆತ್ಮದೇವನ ಪುಣ್ಯದಿಂದ, ಇವನ ಶ್ರದ್ಧೆಗೆ ತಕ್ಕಂತೆ ಶ್ರೇಷ್ಠನಾದ ಸದಾಚಾರಿಯಾದ ಪರಮ ಭಗವದ್ಭಕ್ತನಾಗಿರತಕ್ಕಂತಹ ಮಗ ಆಕಳಿಗೆ ಹುಟ್ಟಿದ್ದಾನೆ ಗೋಕರ್ಣ. ಇನ್ನು ಈ ತಂಗಿಯ ಮಗನನ್ನು ಕೊಂಡು ತೆಗೆದುಕೊಂಡಿದ್ಲಲ್ಲ ಇವಳು, ಧುಂದುಲಿ ಅಂತ ಅವಳ ಹೆಸರು. ಅವಳ ಹೆಸರೇ ಹೇಗಿದೆ ನೋಡಿ, ಧುಂದುಲಿ ಅಂತ. ಇವನು ಆತ್ಮದೇವ ಸಾತ್ವಿಕ, ಆದರೆ ಹೆಂಡತಿ ಮಾತ್ರ ಧುಂದುಲಿ. ಇದೇನು ಕನ್ನಡದೊಳಗೆ ಧಾಂದ್ಲೆ ಹಾಕೋದು ಅಂತ ಶಬ್ದ ಬಂದಿದೆ, ಪ್ರಾಯ ಅವಳ ಹೆಸರಿನ ಮೇಲೆ ಬಂದಿರಬೇಕದು, ಧುಂದುಲಿ ಅಂತ ಅವಳ ಹೆಸರು.
ಈ ಮಗನಿಗೆ ಧುಂದುಕಾರಿ ಅಂತ ಹೆಸರಿಟ್ಟಿದ್ದಾಳೆ ತಾನೇ. ಗಂಡನಿಗೆ ಹೇಳದೆ ಕೇಳದೆ, ಅವನಿಗೆ ಹೇಳಿದ್ರೆ ಏನೋ ರಾಮ ಕೃಷ್ಣ ಅಂತ ಹೆಸರಿಡ್ತಿದ್ದ, ಕೇಳಲಿಲ್ಲ, ತಾನೇ ಹೆಸರಿಟ್ಟಿದ್ದಾಳೆ ಧುಂದುಕಾರಿ ಅಂತ. ಅವನು ಹಾಗೇ ಆಗಿದ್ದಾನೆ, ಮಹಾದುಷ್ಟ, ಬರೀ ತಂದೆ ತಾಯಿಗಳಿಗೆ ಪೀಡೆಯನ್ನು ಕೊಡ್ತಾ ಇದ್ದಾನೆ. ಯಾರದಾದರೂ ಮಕ್ಕಳು ಕಾಣಿಸಿದರೆ ಅವರನ್ನು ಕೈಯಲ್ಲಿ ತೆಗೆದುಕೊಂಡು ಬಾವಿಯಲ್ಲಿ ಹಾಕಿ ಸಾಯಿಸಿಬಿಡೋದು, ಬರೀ ಹಿಂಸಾವಿಹಾರ, ಬರೀ ದುಷ್ಟನಾಗಿ ಲಂಪಟನಾಗಿ ವೇಶ್ಯಾಸ್ತ್ರೀಯರಲ್ಲಿ ಆಸಕ್ತನಾಗಿ ಇದ್ದ ಬಿದ್ದ ಎಲ್ಲ ದುಡ್ಡುಗಳನ್ನು ಕೂಡ ಅದಕ್ಕಾಗಿ ಹಾಳು ಮಾಡ್ತಾ ಬಹಳ ಪೀಡೆ ಕೊಡ್ತಾ ಇದ್ದಾನೆ. ತಂದೆ ತಾಯಿಗಳಿಗೆ ಹೊಡೆದು ಪದಾರ್ಥಗಳನ್ನೆಲ್ಲ ದುಡ್ಡುಗಳನ್ನೆಲ್ಲ ಕಸಿದುಕೊಳ್ತಾ ಇದ್ದಾನೆ. ಈ ತರಹದ ದುಷ್ಟವೃತ್ತಿಯನ್ನು ನೋಡಿ ಆತ್ಮದೇವನಿಗೆ, ತಂದೆಗೆ ಬಹಳ ದುಃಖವಾಗಿದೆ. ಮಕ್ಕಳು ಇಲ್ಲದೇ ಇದ್ದಾಗ ನಾನು ಸುಖವಾಗಿದ್ನಲ್ಲ, ಇದೇನು ಪ್ರಾರಬ್ಧ, ಇಂತಹ ಮಗ ಹುಟ್ಟಿದ್ದಾನೆ. ಅದಕ್ಕೆ ಮಕ್ಕಳು ಇಲ್ಲ ಅಂತನ್ನುವ ದುಃಖಕ್ಕಿಂತಲೂ ದುಷ್ಟ ಮಕ್ಕಳು ಹುಟ್ಟುವುದರಿಂದ ಆಗುವ ದುಃಖ ಬಹಳ ದೊಡ್ಡ ದುಃಖ. ಅದಕ್ಕಿಂತಲೂ ಪುತ್ರರು ಇಲ್ಲದೇ ಇರುವುದೇ ವಾಸಿ ಅಂತ ಶಾಸ್ತ್ರ ಹೇಳುತ್ತದೆ. ಆ ರೀತಿಯಾಗಿ ಇವನು ದುಷ್ಟನಾದಂತಹ ಮಗ ಪೀಡೆ ಕೊಡುವುದನ್ನು ನೋಡಿ ಸಹಿಸಲಾಗದೆ ಆ ಗೋಕರ್ಣನಿಗೆ ಕೇಳ್ತಾನೆ. ಆಕಳಿನ ಕರುವುದು ಕೂಸು. ಆ ಗೋಕರ್ಣ ಹೇಳ್ತಾನೆ, ಇನ್ನೂ ಯಾಕೆ ನಿನಗೆ ಸಂಸಾರದೊಳಗೆ ಆಸಕ್ತಿ? ದೇವರು ಸಂಸಾರದೊಳಗೆ ವೈರಾಗ್ಯ ಬರಲಿ ಅನ್ನೋದಕ್ಕೆ ಇವುಗಳನ್ನೆಲ್ಲ ಮಾಡ್ತಾ ಇರ್ತಾನೆ. ತಲೆ ಕೂದಲು ಬಿಳಿ ಮಾಡ್ತಾನೆ, ಸ್ವಲ್ಪ ವೈರಾಗ್ಯ ಬರಲಿ ಅಂತ. ಇವನಿಗೆ ವೈರಾಗ್ಯ ಬರುವುದೇ ಇಲ್ಲ. ಅದಕ್ಕೂ ಕೂಡ ಅದೇನೋ ಒಂದು ಬಂದದಲ್ಲ ಡಾಬರದ್ದು, ಅದನ್ನು ಹಚ್ಕೊಂಡು ಕರಿ ಮಾಡ್ಕೊಂಡ್ಬಿಡ್ತಾನೆ. ಹಲ್ಲು ಬೀಳಿಸ್ತಾನೆ. ಇನ್ನಾದರೂ ಬಹಳ ಚಕ್ಲಿ ಇಕ್ಲಿ ತಿನ್ನೋದು ಬಿಟ್ಟು ಸ್ವಲ್ಪ ವೈರಾಗ್ಯ ಮಾಡು ಅಂತ ಕೇಳಿದರೆ ಹಲ್ಲು ಸೆಟ್ ಹಾಕ್ಸ್ಕೊಂಡಾದರೂ ಚಕ್ಲಿ ತಿಂತಾನೆ. ಇಲ್ಲ ಅದನ್ನು ಸಾರೊಳಗೆ ಹುಳಿ ಒಳಗೆ ಹಾಕಿ ಸ್ವಲ್ಪ ಮೆತ್ತಗೆ ಮಾಡಿ ಚಕ್ಲಿ ಹಾಕಿ, ಮೆತ್ತಗೆ ಮಾಡಿ ತಿನ್ಬೇಕು ಯಾಕೆ ಚಕ್ಲಿ ಅದನ್ನು, ಆದರೂ ತಿನ್ನಬೇಕು ಅನ್ನೋ ಆಸೆ ಹೋಗುವುದಿಲ್ಲ. ಬೇಕಾದಷ್ಟು ವೈರಾಗ್ಯದ ಸೂಚನೆಗಳನ್ನು, ಅಂಗವಿಕಲತೆಗಳನ್ನು, ಅರ್ಥಾತ್ ವಿಕಲತೆ ಇದರ ಅರ್ಥ ಅಂಗಗಳಲ್ಲಿ ಶಕ್ತಿಯನ್ನು ಕಡಿಮೆ ಮಾಡಿ ಪರಮಾತ್ಮ ಸೂಚನೆ ನೀಡುತ್ತಾನೆ. ಅಥವಾ ಹೆಂಡತಿಯನ್ನೋ ಗಂಡನನ್ನೋ ಮಕ್ಕಳನ್ನೋ ಬಂಧು ಬಾಂಧವರೊಳಗೋ ಯಾರನ್ನೋ ಬಹಳ ಪೀಡೆ ಕೊಡುವಂತೆ ಮಾಡ್ತಾನೆ. ಅವರು ಅಷ್ಟು ಪೀಡೆ ಕೊಟ್ಟದ್ದನ್ನು ನೋಡಿ ಆದರೂ ಸಂಸಾರದೊಳಗೆ ವೈರಾಗ್ಯ ಬರಲಿ ಅಂತ ಅವರ ಮೇಲೆ ದ್ವೇಷ ಮಾಡಿ ಜಗಳಾಡಲಿಕ್ಕೆ ಟೊಂಕ ಕಟ್ತಾನೆ ಹೊರತು ವೈರಾಗ್ಯ ಬರುವುದಿಲ್ಲ. ಇನ್ಯಾಕೆ ನಿನಗೆ ಸಂಸಾರದೊಳಗೆ ಆಸಕ್ತಿ ಅಂತ ಗೋಕರ್ಣ ಅಪ್ಪನಿಗೆ ಬೈತಾನೆ. ದೇಹೇಸ್ಥಿ ಮಾಂಸರುಧಿರೇಭಿಮತಿಂ ತ್ಯಜತ್ವಂ ಜಯಾಸುತಾದಿಷು ಸದಾ ಮಮತಾಂ ವಿಮುಂಚ ಪಶ್ಯಾನಿಶಂ ಜಗದಿದಂ ಕ್ಷಣಭಂಗನಿಷ್ಠಂ ವೈರಾಗ್ಯ ರಾಗರಸಿಕೋ ಭವ ಭಕ್ತಿನಿಷ್ಠಃ. ಈ ದೇಹ ಅಶಾಶ್ವತ, ಈ ಬಂಧು ಬಾಂಧವರು ಅಶಾಶ್ವತರು, ಎಲ್ಲರನ್ನೂ ಬಿಟ್ಟು ನೀನು ಹೋಗ್ತೀದಿ.
ಎಷ್ಟೋ ಜನ್ಮಗಳಲ್ಲಿ ಇಂತಹ ಬಂಧು ಬಾಂಧವರು ಬಂದಿದ್ದಾರೆ, ನೀನು ಸೇರಿದ್ದಿ, ಮತ್ತೆ ಬಿಟ್ಟು ಹೋಗಿದ್ದಿ, ಮತ್ತೆ ಸೇರ್ತಿದ್ದಿ, ಇದು ಯಾವುದೂ ಶಾಶ್ವತ ಅಲ್ಲ. ಭಕ್ತಿಯನ್ನು ಮಾಡು, ದೇವರನ್ನು ಸ್ಮರಣೆ ಮಾಡು, ನಿನಗೆ ವೈರಾಗ್ಯ ಹುಟ್ಟಿ ವನಕ್ಕೆ ಹೋಗಿ ಧ್ಯಾನ ಮಾಡಿ ಸಾಧನೆ ಮಾಡುವುದಕ್ಕೆ ಇಂಥ ಮಗನನ್ನು ದೇವರು ಕೊಟ್ಟಿದ್ದಾನೆ ಅಂತ ತಿಳಿ. ಸಾಕಿನ್ನು ಮನೆಯಲ್ಲಿರೋದು, ಹೊರಗೆ ಹೋಗು ಅಂತ ಗೋಕರ್ಣನೇ ಅವನಿಗೆ ವೈರಾಗ್ಯದ ಉಪದೇಶ ಮಾಡಿ ಕೊಟ್ಟು ಕಳಿಸ್ತಾನೆ. ಅವನು ಹೋಗಿ ತನ್ನ ಸಾಧನೆಯನ್ನು ವಿಶೇಷವಾಗಿ ಮಾಡಿಕೊಳ್ತಾನೆ. ಯುಕ್ತೋ ಹರೇರನುದಿನಂ ಪರಿಚರ್ಯಯಾಸೌ ಶ್ರೀಕೃಷ್ಣಮಾಪ ನಿಯತಂ ದಶಮಸ್ಯ ಪಾಠಾತ್. ವಿಶೇಷವಾಗಿ ಶ್ರೀಮದ್ಭಾಗವತದ ಆ ಪಾಠನಗಳನ್ನು ಮಾಡ್ತಾ ಭಗವಂತನ ಅನುಗ್ರಹವನ್ನು ಪಡೆದು ಶ್ರೀಕೃಷ್ಣನ ಪಾದಾರವಿಂದಗಳನ್ನು ಸೇರಿದ್ದಾನೆ ಆತ್ಮದೇವ. ಈ ಕಡೆಗೆ ತಾಯಿ ಮಾತ್ರ ಮನೆಯಲ್ಲಿದ್ದಾಳೆ, ಧುಂದುಲಿ. ತಾಯಿ ತನಗಿಷ್ಟು ಉಪಕಾರ ಮಾಡಿದ್ದಾಳೆ ಅಂತನ್ನುವ ಎಚ್ಚರವೂ ಅವನಿಗಿಲ್ಲ. ತಂದೆ ಹೋದ ಮೇಲೆ ತಾಯಿಗೆ ಬೆನ್ನು ಹತ್ತಿದ. ಅವಳು ಹಣ ಕೊಡದೇ ಇದ್ದಾಗ ಅವಳನ್ನೂ ಬಹಳ ಪೀಡಿಸಿ ಹೊಡೆಯಲಿಕ್ಕೆ ಪ್ರಯತ್ನ ಮಾಡಿದಾಗ ರಾತ್ರಿ ಬಾವಿಯಲ್ಲಿ ಬಿದ್ದು ಅವಳು ಸತ್ತೋಗಿದ್ದಾಳೆ. ಇವನೊಬ್ಬನೇ ಇದ್ದಾನೆ. ಮನೆ ತುಂಬ ವೇಶ್ಯಾಸ್ತ್ರೀಯರನ್ನು ಇಟ್ಟುಕೊಂಡು ಅಖಂಡವಾದ ದುಷ್ಕೃತ್ಯಗಳನ್ನು ಮಾಡ್ತಾ ಅವರ ಪೋಷಣೆಗಾಗಿ ಅಲ್ಲಿ ಇಲ್ಲಿ ಕಳ್ಳತನ ಮಾಡಿ ದುಡ್ಡು ತಂದು ಹಾಕ್ತಾ ಇದ್ದಾನೆ. ಹೀಗೆ ಜೀವನ ನಡೆದಿದೆ. ಆ ಎಲ್ಲ ದುಷ್ಟ ಸ್ತ್ರೀಯರು ವಿಚಾರ ಮಾಡಿದ್ದಾರೆ, ಇವನ ಹತ್ರ ಹಣ ಬಹಳ ಇದೆ, ಕಳ್ಳತನ ಮಾಡಿ ತಂದಿದ್ದಾನೆ, ರಾಜರಿಗೆ ಗೊತ್ತಾದರೆ ಇವನಿಗೆ ಚೆಂದಾಗಿ ಹೊಡೆದು ಇವನನ್ನು ಹೊರಗೆ ಹಾಕಿ ಅಥವಾ ಇವನನ್ನು ಕೊಂದು ಹಣನೂ ತೆಗೆದುಕೊಂಡು ಬಿಡ್ತಾರೆ, ನಮಗೆ ಹಣನೇ ಸಿಗುವುದಿಲ್ಲ ಮೇಲೆ. ಅದಕ್ಕೆ ಏನು ಮಾಡೋಣ, ಇವನೂ ಸಾಯ್ತಾನೆ, ಹಣನೂ ಹೋಗ್ತದೆ, ರಾಜರು ಕೊಂದರೆ. ಅದರ ಬದಲು ನಾವೇ ಇವನನ್ನು ಕೊಂದು ಬಿಟ್ಟರೆ ಹಣ ಅಂತೂ ನಮಗೆ ಸಿಗ್ತದೆ, ಇವ ಸತ್ರ ಸಾಯಲಿ, ರಾಜರ ಕಡೆಯಿಂದ ಯಾಕೆ ಕೊಲ್ಲಿಸಬೇಕು ಅಂತ ವಿಚಾರ ಮಾಡಿ ಚೆನ್ನಾಗಿ ರಾತ್ರಿ ಮಲಗಿದಾಗ ಎಲ್ಲರೂ ಸೇರಿ ಅವನಿಗೆ ಕೊರಳಿಗೆ ಹಗ್ಗ ಹಾಕಿ ಸಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸಾಯುವುದಿಲ್ಲ ಮಹಾರಾಯ, ದುಷ್ಟರು ಲಘು ಸಾಯುವುದಿಲ್ಲ. ಏನು ಮಾಡಬೇಕು? ಆಮೇಲೆ ಬಾಯಿಯಲ್ಲಿ ಒಳ್ಳೆ ಉರಿಯುವ ನಿಗಿ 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 ಕೆಂಡ ತಂದು ಸುರುತ್ತಾರೆ. ಸುರುವಿ ಅವನನ್ನು ಸಂಹಾರ ಮಾಡ್ತಾರೆ. ಆ ಅಪಮೃತ್ಯುವಿನಿಂದ ಅವನಿಗೆ ಪಿಶಾಚ ಜನ್ಮ ಬಂದು ಬಿಡ್ತು. ಮಾಡಿದ ಅಪರಾಧ, ತಂದೆ ತಾಯಿಗಳ ದ್ರೋಹ ಮಾಡಿದ, ಎಷ್ಟೋ ಮಕ್ಕಳನ್ನು ಹಿಂಸೆ ಮಾಡಿದ, ಕಳ್ಳತನ ಮಾಡಿದ, ನಾನಾ ವಿಧವಾದ ವ್ಯಭಿಚಾರಗಳನ್ನು ಮಾಡಿದ, ಆ ಎಲ್ಲ ಪಾಪಗಳ ಪರಿಣಾಮ ಮಹಾ ನರಕವನ್ನೂ ಅನುಭವಿಸ್ತಾನೆ. ಜೊತೆಗೆ ಪಿಶಾಚ ಜನ್ಮವೂ ಅವನಿಗೆ ಬಂದಿದೆ. ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾನೆ. ಅಖಂಡ ಹಸಿವು, ನೀರಡಿಕೆ, ತಾಪವಾಗ್ತಾ ಇದೆ. ಪಿಶಾಚ ಜನ್ಮ ಅಂದರೆ ಕೆಲವರು ಬಹಳ ಚಲೋ ಇರ್ತದೆ ಅಂತ ತಿಳ್ಕೊಂಡಿದ್ದಾರೆ. ಏನು ಬೇಕು ಅದನ್ನು ಮಾಡ್ಲಿಕ್ಕೆ ಬರ್ತದೆ, ಎಂಥ ಬೇಕಾದಂಥದ್ದನ್ನು ಎತ್ತಿ ಒಗಿಬೋದು, ಎಲ್ಲಿ ಬೇಕಲ್ಲಿ ಹೋಗ್ಬೋದು ಅಂತ. ಅಖಂಡ ದುಃಖ ಇರುತ್ತದೆ. ನೋಡೋವರಿಗೆ ಭಾರಿ ಅನಿಸ್ತದೆ. ದೊಡ್ಡ ಬಂಡೆಗಲ್ಲಿ ಎತ್ತಿಟ್ಟು ಬಿಡ್ತಾರೆ ಪಿಶಾಚಾವೇಶ ಇದ್ದರೆ. ಒಮ್ಗಿಲೆ ಮೇಲೆ ಹಾರಿ ಕೊಡ್ತಾರೆ, ಸುಮ್ಮನೆ ಮೆಟ್ಲ ಮಾಡೋ ಖರ್ಚು ಉಳಿತಿದ್ರಿ, ಪಿಶಾಚ ಆದರೆ ಟಣ್ಣ ಜಗಿದು ಕೊಡ್ಬೋದು ಅಂತ. ಅದು ನೋಡೋರಿಗೆ ಚಂದ ಅಷ್ಟೇ. ಆದರೆ ಪಿಶಾಚಗಳಿಗೆ ಅಖಂಡ ಹಸಿವೆ, ಅಖಂಡ ನೀರಡಿಕೆ, ಅಖಂಡ ಬಿಸಿ, ಅಖಂಡ ತಾಪ, ವೇದನೆ ಆಗ್ತಾ ಇರ್ತದೆ, ಸಹನೆ ಮಾಡಲಿಕ್ಕೆ ಆಗುವುದಿಲ್ಲ, ಏನು ಮಾಡಲಿಕ್ಕೂ ಆಗುವುದಿಲ್ಲ, ಸರಿಯಾಗಿ ನಿಂದಿರ್ಲಿಕ್ಕೆ ಆಗುವುದಿಲ್ಲ ಅವುಗಳಿಗೆ, ಅಷ್ಟು ದುಃಖ ಇರ್ತದೆ ಅವುಗಳಿಗೆ ಅಂತ ಶಾಸ್ತ್ರ ಹೇಳ್ತದೆ. ಹೀಗಾಗಿ ಆ ಪಿಶಾಚ ಜನ್ಮದೊಳಗೆ ಇವನು ಒದ್ದಾಡ್ತಾ ಇದ್ದಾನೆ, ಏನು ಮಾಡಬೇಕು ಅಂತ.